ನಮಸ್ಕಾರ. ಈ ಸಂಚಿಕೆಗೆ ತಮಗೆ ಸ್ವಾಗತ. Duryodhana ವಿದುರನಿಗೆ ಹೇಳಿದ, ಬಾ ವಿದುರ, ಪಾಂಡವರ ಪತ್ನಿಯಾದ ದ್ರೌಪದಿಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಅವಳಿಗೆ ರಾಣಿವಾಸದಲ್ಲೇನು ಕೆಲಸ? ಅವಳು ಇಲ್ಲಿಗೆ ಬಂದು ಈ ದಾಸಿಯರೊಂದಿಗೆ ಅರಮನೆಯನ್ನು ಸ್ವಚ್ಛ ಮಾಡಲಿ ಎಂದ. ವಿದುರ ಕೋಪದಿಂದ ಕೂಗಿದ, ಅಯ್ಯೋ ಮೂಢ, ನೀನು ಯೋಚನೆ ಮಾಡುತ್ತಿರುವುದಾದರೂ ಏನು? ನಿನ್ನ ಕುತ್ತಿಗೆಯಲ್ಲಿನ ನೇಣಿನ ಹಗ್ಗ ನಿನಗೆ ಕಾಣಿಸುತ್ತಿಲ್ಲವೇ? ನಿನ್ನ ತಲೆಯ ಮೇಲೆ ಕೆರಳಿದ ಸರ್ಪಗಳು ಇವೆ, ಅವುಗಳನ್ನು ನೀನು ಕೆಣಕುತ್ತಿದ್ದೀಯೇ? ನೀನು ಒಂದು ಆಳವಾದ ಕಣಿವೆಯ ಮೇಲ್ಭಾಗದಲ್ಲಿ ನಿಂತು ತೂರಾಡುತ್ತಿದ್ದೀಯೇ, ನಿನಗೆ ಅದರ ಅರಿವಾಗುತ್ತಿಲ್ಲವೇ? ಜಿಂಕೆ ಸಿಂಹವನ್ನು ರೇಗಿಸಿದಂತೆ ನೀನು ಪಾಂಡವರನ್ನು ಕೆಣಕುತ್ತಿದ್ದೀಯೇ? Duryodhana, ಈ ದ್ರೌಪದಿ ದಾಸಿಯಲ್ಲ, ಅವಳು ಸ್ವತಂತ್ರಳು. ಯುಧಿಷ್ಠಿರ ತಾನು ಮೊದಲು ಪಣಕ್ಕಿಟ್ಟುಕೊಂಡು ತಾನು ಸೋತ ನಂತರ ದ್ರೌಪದಿಯನ್ನು ಪಣಕ್ಕಿಟ್ಟಿದ್ದಾನೆ. ಯುಧಿಷ್ಠಿರನಿಗೆ ಆ ಸ್ವಾತಂತ್ರ್ಯ ಇರಲಿಲ್ಲ. ಹಾಗಾಗಿ ದ್ರೌಪದಿ ದಾಸಿಯಲ್ಲ. ನನ್ನ ಮಾತನ್ನು ಕೇಳು, ನನ್ನ ಹಿತವಚನವನ್ನು ನೀನು ಕೇಳುತ್ತಲೇ ಇಲ್ಲ. ಯಾರನ್ನೇ ಆಗಲಿ ನಾವು ಕ್ರೂರ ಮಾತುಗಳಿಂದ ನೋಯಿಸಬಾರದು. ಅವರ ಆಸ್ತಿಯನ್ನು ಕಳ್ಳ ದಾರಿಯಿಂದ ಅಪಹರಿಸಬಾರದು. ಬೊಗಳುವ ನಾಯಿಗಳ ಸ್ವಭಾವವಿರುವ ಮನುಷ್ಯರು ಬೊಗಳುತ್ತಲೇ ಇರುತ್ತಾರೆ. ಅವರಿಗೆ ಕಾಡು ಮನುಷ್ಯನೇನು, ನಾಡ ಮನುಷ್ಯನೇನು, ಪಂಡಿತನೇನು, ಪಾಮರನೇನು ಎನ್ನುವ ವ್ಯತ್ಯಾಸವೇ ಇರುವುದಿಲ್ಲ. ಎಲ್ಲಿ ನೋಡಿದರೂ ಪಾಪದ ಕೂಗೆ. ಆದರೆ ಒಮ್ಮೆ ಹದ್ದು ಮೀರಿ ಮಾತನಾಡಿದರೆ ಆ ಮಾತುಗಳನ್ನು ಕೇಳಿಸಿಕೊಂಡವರು ದಿನವೂ ಹಗಲು ರಾತ್ರಿ ನೊಂದುಕೊಳ್ಳುತ್ತಲೇ ಇರುತ್ತಾರೆ. Duryodhana, ಎಚ್ಚರ. ಈ ಸೋರೆ ಬುಡು ಬುಳು ಬುರುಡೆಗಳು ತೇಲುತ್ತವೆ, ಆದರೆ ಅವು ಮುಳುಗಿ ಹೋದವು. ಅದೇ ರೀತಿ ಕಲ್ಲು ಮುಳುಗುತ್ತದೆ, ಆದರೆ ಅವು ತೇಲಿ ಬಂದವು. ಹೋಗುತ್ತಿರುವ ಹಡಗುಗಳು ದಿಕ್ಕು ತಪ್ಪಿ ಹೋದವು. Duryodhana, ಎಚ್ಚರಿಕೆ, ನನ್ನ ಮಾತು ನಿನಗೆ ಹಿಡಿಸುತ್ತಿಲ್ಲ. ಇದು ಕೌರವರಿಗೆ ಅಂತ್ಯಕಾಲವಾದಂತಿದೆ, ದುರಾಶೆ ಹೆಚ್ಚುತ್ತಿದೆ ಎಂದ ವಿದುರ.
ವಿದುರನ ಮಾತುಗಳನ್ನು ಕೇಳಿ ದುರ್ಯೋಧನ ಅವನನ್ನು ಅವಹೇಳನದಿಂದ ನೋಡಿದ, ಅಲಕ್ಷ್ಯದಿಂದ ನೋಡಿದ. ಛೀ ಎಂದ ವಿದುರನಿಗೆ. ಅವನಿಗೆ ಹೇಳಿದ, ವಿದುರ, ನೀನು ನಮ್ಮ ಏಳಿಗೆಯನ್ನು ಸಹಿಸುತ್ತಿಲ್ಲ, ಆ ಪಾಂಡವರಿಗೆ ನೀನು ಹೆದರುತ್ತಿದ್ದೀಯೆ, ಹಾಗಾಗಿಯೇ ನೀನು ನನಗೆ ತಿರುಗಿ ಮಾತನಾಡುತ್ತಿದ್ದೀಯೆ ಎಂದ. ವಿದುರ ಸುಮ್ಮನಾದ. ದುರ್ಯೋಧನನ ಎದುರಿಗೆ ಒಬ್ಬ ಅವನ ರಥದ ಸಾರಥಿ ಇದ್ದ. ಆ ರಥದ ಸಾರಥಿಗೆ ಸೂತ ಅಥವಾ ಪ್ರಾತಿಕಾಮಿ ಎಂದು ಹೇಳುತ್ತಾರೆ. ಅವನು ಆ ಸಾರಥಿಗೆ ಹೇಳಿದ, ಎಲೈ ಪ್ರಾತಿಕಾಮಿ, ನೀನು ಹೋಗಿ ಆ ದ್ರೌಪದಿಯನ್ನು ನಾನು ಹೇಳಿದೆ ಎಂದು ಇಲ್ಲಿಗೆ ಕರೆದುಕೊಂಡು ಬಾ ಎಂದು ನುಡಿದ. ಆ ಪ್ರಾತಿಕಾಮಿ ದ್ರೌಪದಿಯತ್ತ ಹೊರಟ. ನಾವು ಪರಿಸ್ಥಿತಿಯನ್ನು ಅವಲೋಕಿಸಿದರೆ ಈ ಯುಧಿಷ್ಠಿರ ಕೆಲವೇ ದಿನಗಳ ಹಿಂದೆ ಇಡೀ ಭರತಖಂಡದ ರಾಜರನ್ನೆಲ್ಲ ಗೆದ್ದು ಚಕ್ರವರ್ತಿ ಸಾಮ್ರಾಟ ಎನಿಸಿಕೊಂಡವನು. ಸಾಮಾನ್ಯ ರಾಜರಿಗೂ ಮಾಡುವುದಕ್ಕೆ ಅಸಾಧ್ಯವಾದ ರಾಜಸೂಯ ಯಾಗವನ್ನು ಮಾಡಿದವನು. ಯುಧಿಷ್ಠಿರ ಸಾಮ್ರಾಟ ಚಕ್ರವರ್ತಿ ಎಂದರೆ ಅವನ ಪತ್ನಿ ದ್ರೌಪದಿ ಸಾಮ್ರಾಜ್ಞಿಯೇ ಸರಿ. ಅವಳ ಎಲ್ ಎಲ್ಲಿ ಇದ್ದಳೋ ಅಲ್ಲಿಗೆ ಈ ಪ್ರಾತಿಕಾಮಿ ಈ ನಾಯಿ ಒಂದು ಸಿಂಹದ ಗುಹೆಗೆ ಹೋಗುವಂತೆ ಹೋದ. ಅಲ್ಲಿ ದ್ರೌಪದಿಯನ್ನು ಕಂಡ. ದ್ರೌಪದಿಗೆ ಅವನು ಹೇಳಿದ, ಅಮ್ಮ, ಈ ಯುಧಿಷ್ಠಿರ ದ್ಯೂತದ ಆಮಲಿನಲ್ಲಿದ್ದಾಗ, ಮೈ ಮರೆತಿದ್ದಾಗ ದುರ್ಯೋಧನ ನಿನ್ನನ್ನು ಗೆದ್ದಿದ್ದಾನೆ. ನೀನು ಈಗ ಅರಮನೆಯ ದಾಸಿ, ಅರಮನೆಯ ಕೆಲಸಕ್ಕೆ ನೀನು ಬರಬೇಕು, ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದ. ದ್ರೌಪದಿಗೆ ತನ್ನ ಕಿವಿಗಳನ್ನೇ ನಂಬ ನಂಬಲಾಗಲಿಲ್ಲ. ಅವಳು ಕನಸು ಮನಸ್ಸಿನಲ್ಲಿಯೂ ಇಂತಹ ವಾಕ್ಯಗಳನ್ನು ಕೇಳುತ್ತೇನೆ ಎಂದು ಊಹಿಸಿರಲೇ ಇಲ್ಲ. ದ್ರೌಪದಿ ಹೇಳಿದಳು, ಎಲೈ ಸೂತ, ಮಹಾರಾಜನಿಗೆ ಅಂದರೆ ಯುಧಿಷ್ಠಿರನಿಗೆ ಪಣವಿಡುವುದಕ್ಕೆ ಐಶ್ವರ್ಯವಿತ್ತಲ್ಲವೇ? ಯಾರಾದರೂ ತಮ್ಮ ಪತ್ನಿಯನ್ನು ಪಣಕ್ಕಿಡುತ್ತಾರೆಯೇ ಎಂದಳು. ಆಗ ಆ ಸೂತನೆಂದ, ಅಮ್ಮ, ಯುಧಿಷ್ಠಿರ ಮಹಾರಾಜ ತನ್ನಲ್ಲಿದ್ದ ಸರ್ವಸ್ವವನ್ನು, ಸಕಲ ಐಶ್ವರ್ಯವನ್ನು ಮೊದಲು ಸೋತರು. ನಂತರ ತನ್ನ ತಮ್ಮಂದಿರನ್ನೂ ಒಡ್ಡಿ ಅವರನ್ನೂ ಸೋತಿ, ತನ್ನನ್ನೂ ಸಹ ಪಣಕ್ಕಿಟ್ಟು ತನ್ನನ್ನೂ ಸೋತರು. ನಂತರ ನಿಮ್ಮನ್ನು ಪಣಕ್ಕಿಟ್ಟರು, ನಿಮ್ಮನ್ನೂ ಸೋತರು ಎಂದ.
ಆಗ ದ್ರೌಪದಿ ಕೂಡಲೇ ಹೇಳಿದಳು, ಎಲೈ ಸೂತ, ನೀನು ಹೋಗಿ ಆ ಜೂಜುಗಾರನನ್ನು ಕೇಳಿಕೊಂಡು ಬಾ. ಮೊದಲು ಅವನನ್ನೇ ತಾನು ಪಣಕ್ಕಿಟ್ಟುಕೊಂಡನು ಅಥವಾ ನನ್ನನ್ನು ಪಣಕ್ಕೆ ಒಡ್ಡಿದನು, ಇದನ್ನು ಕೇಳಿಕೊಂಡು ಬಾ, ನಂತರ ನೀನು ನನ್ನನ್ನು ಕರೆದುಕೊಂಡು ಹೋಗುವೆಯಂತೆ ಎಂದು ನುಡಿದಳು. ಈ ಸೂತ ಮತ್ತೆ ಸಭೆಗೆ ಬಂದ. ಸಭೆಯ ಮಧ್ಯೆ ಈ ದುರ್ಯೋಧನ ಇವನನ್ನು ನಿರೀಕ್ಷಿಸುತ್ತಿದ್ದ. ಅವನು ಯುಧಿಷ್ಠಿರನ ಮುಂದೆ ಪ್ರಾತಿಕಾಮಿ ಇದೇ ಈ ದ್ರೌಪದಿ ಹೇಳಿದ್ದೆಲ್ಲವನ್ನು ಹೇಳಿದ. ಆದರೆ ಯುಧಿಷ್ಠಿರ ತಲೆ ತಗ್ಗಿಸಿಕೊಂಡು ಕುಳಿತಿದ್ದ. ಅವನು ಅದಕ್ಕೆ ಹೂ ಅನ್ನಲಿಲ್ಲ, ಹೂ ಅನ್ನಲಿಲ್ಲ. ಅವನು ಅದಕ್ಕೆ ಅನುಕೂಲವಾದ ಪ್ರತಿಕ್ರಿಯೆಯನ್ನಾಗಲಿ ವ್ಯತಿರಿಕ್ತವಾದ ಪ್ರತಿಕ್ರಿಯೆಯನ್ನಾಗಲಿ ಯಾವುದನ್ನೂ ನೀಡಲಿಲ್ಲ. ಆಗ ದುರ್ಯೋಧನನೆಂದ, ಪ್ರಾತಿಕಾಮಿ, ನೀನು ಹೋಗಿ ಆ ಪಾಂಚಾಲಿಗೆ ಇಲ್ಲಿಗೆ ಬರುವಂತೆ ಹೇಳು. ಅವಳು ಬಂದು ಈ ಸಭಾಸದರ ಮುಂದೆ ಈ ಪ್ರಶ್ನೆಯನ್ನು ಇವನಿಗೆ ಕೇಳಲಿ. ಈ ಸಭಾಸದರು ಅವಳ ಪ್ರಶ್ನೆಯನ್ನು ಮತ್ತು ಈ ಯುಧಿಷ್ಠಿರನ ಉತ್ತರವನ್ನು ಇಲ್ಲೇ ಕೇಳಲಿ ಎಂದ. ಮತ್ತೆ ಆ ಪ್ರಾತಿಕಾಮಿ ದ್ರೌಪದಿಯತ್ತ ಹೋದ. ಅವನು ದ್ರೌಪದಿಗೆ ಹೇಳಿದ, ಅಮ್ಮ, ನೀನೇ ಅಲ್ಲಿಗೆ ಬರಬೇಕಂತೆ, ಅಲ್ಲೇ ಬಂದು ನೀನು ಪ್ರಶ್ನೆಯನ್ನು ಕೇಳಬೇಕಂತೆ. ಅಲ್ಲಿಗೆ ಬಂದರೆ ನಿನ್ನ ಗೌರವಕ್ಕೆ ಕುಂದಾಗುತ್ತದೆ ಎನ್ನುವುದು ಅವರಿಗೆ ಅರಿವಿದ್ದಂತೆ ಕಾಣಿಸುತ್ತಲೇ ಇಲ್ಲ. ಇದು ಕೌರವರಿಗೆ ವಿನಾಶ ಕಾಲ ಬರುತ್ತಿರುವಂತೆ ಇದೆ ಎಂದ. ಆಗ ದ್ರೌಪದಿ ಹೇಳಿದಳು, ಎಲೈ ಪ್ರಾತಿಕಾಮಿ, ಎಲ್ಲ ಮನುಷ್ಯರಿಗೂ ಅಬಾಲ ವೃದ್ಧರಾದಿಯಾಗಿ ಕಷ್ಟ ಸುಖಗಳು ಬಂದೇ ಬರುತ್ತವೆ. ನೀಚನಾಗಲಿ ಉತ್ತಮನಾಗಲಿ ಅವರು ಈ ಸುಖ ದುಃಖಗಳನ್ನು ಅನುಭವಿಸಲೇಬೇಕು. ಒಳ್ಳೆಯವರಿಗೆ ಒಳಿತು, ಕೆಟ್ಟವರಿಗೆ ಕೆಡುಕು ಎನ್ನುವುದು ಕೆಲವೊಮ್ಮೆ ವ್ಯತಿರಿಕ್ತವೂ ಆಗಬಹುದು. ಆದರೆ ಧರ್ಮವನ್ನು ರಕ್ಷಿಸುತ್ತಾ ಯಾರು ಇರುತ್ತಾರೋ ಅವರಿಗೆ ಖಂಡಿತ ಶಾಂತಿಯಂತೂ ದೊರಕುತ್ತದೆ. ಎಲೈಸೂತ, ನೀನು ಹೋಗಿ ಆ ಪ್ರಶ್ನೆಯನ್ನು ಈಗ ಇಡೀ ಸಭೆಗೆ ಕೇಳು. ಆ ಸಭೆಯಲ್ಲಿ ಜ್ಞಾನವೃದ್ಧರು, ವಯೋವೃದ್ಧರು, ಈ ನೀತಿಶಾಸ್ತ್ರಜ್ಞರು, ಪಂಡಿತರು ಹಲವರು ಇದ್ದಾರೆ. ಅವರು ಈ ಪ್ರಶ್ನೆಗೆ ಉತ್ತರವನ್ನು ನೀಡಲಿ. ಅವರು ಹೇಳಿದಂತೆ ನಾನು ನಡೆದುಕೊಳ್ಳುತ್ತೇನೆ. ನಾನು ಈಗ ರಜಸ್ವಲೆಯಾಗಿದ್ದೇನೆ, ಒಂಟಿ ಬಟ್ಟೆಯಲ್ಲಿದ್ದೇನೆ, ಆ ಸಭೆಗೆ ನಾನು ಬರಬಾರದು ಎಂದು ಹೇಳಿದ.
ಆಗ ಈ ಸೂತ ಮತ್ತೆ ಸಭೆಗೆ ಬಂದ. ದುರ್ಯೋಧನನಿಗೆ ಮತ್ತೆ ಉಳಿದವರಿಗೆ ಅವನು ದ್ರೌಪದಿ ಹೇಳಿದ್ದನ್ನು ಚಾಚೂ ತಪ್ಪದೆ ಹೇಳಿದ. ಆದರೆ ಅದನ್ನು ಕೇಳಿದ ಇಡೀ ಸಭೆಯಲ್ಲಿ ಯಾರೊಬ್ಬರೂ ಅದಕ್ಕೆ ಉತ್ತರಿಸುವ ಸಾಹಸವನ್ನು ಮಾಡಲಿಲ್ಲ. ಎಲ್ಲರೂ ತಲೆ ತಗ್ಗಿಸಿಕೊಂಡು ಕುಳಿತಿದ್ದರು. ಇನ್ನು ಪಾಂಡವರೂ ಸಹ ತಲೆ ತಗ್ಗಿಸಿಕೊಂಡೇ ಕುಳಿತಿದ್ದರು. ಅವರಿಗೆ ಈ ಆಂತರ್ಯದಲ್ಲಿ, ಅವರ ಮನಸ್ಸಿನಲ್ಲಿ ಕ್ರೋಧ ಕುದಿಯುತ್ತಿತ್ತು ಈ ಶಕುನಿಯ ಮೇಲೆ, ದುರ್ಯೋಧನನ ಮೇಲೆ. ಆದರೆ ಈ ಧರ್ಮದ ಪಾಶದಿಂದ ಅವರು ಕಟ್ಟಿ ಹಾಕಲ್ಪಟ್ಟಿದ್ದರು. ಅವರೂ ಸಹ ಸುಮ್ಮನೆ ಇದ್ದರು. ದುರ್ಯೋಧನ ಈಗ ಕುಪಿತನಾದ. ಅವನಿಗೆ ಅನ್ನಿಸಿತು, ಈ ಪ್ರಾತಿಕಾಮಿ ದ್ರೌಪದಿಯನ್ನು ಕರೆತರಲು ಸಾಧ್ಯವಾಗುತ್ತಿಲ್ಲ. ಅವನು ಅಲ್ಲೇ ಕುಳಿತಿದ್ದ ತನ್ನ ತಮ್ಮ ದುಶ್ಯಾಸನನಿಗೆ ಹೇಳಿದ, ಎಲೈ ದುಶ್ಯಾಸನ, ನೀನು ಹೋಗಿ ಆ ಪಾಂಚಾಲಿಯನ್ನು ಬಲವಂತವಾಗಿ ಆದರೂ ಸರಿ ಅವಳನ್ನು ಇಲ್ಲಿಗೆ ಎಳೆದುಕೊಂಡು ಬಾ ಎಂದು ಆದೇಶವಿತ್ತ. ದುಶ್ಯಾಸನ ಇದೇ ಆದೇಶಕ್ಕೆ ಕಾದಿದ್ದವನೇನೋ ಎಂಬಂತೆ ಅತಿ ಉತ್ಸಾಹದಿಂದ ಎದ್ದು ನಿಂತ. ಮುಂದೆ ದುಶ್ಯಾಸನ ದ್ರೌಪದಿಯನ್ನು ಸಂಧಿಸಿದಾಗ ಏನಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.